ಸ್ನೇಹಿತರೆ ನಮಸ್ತೆ, ಪ್ರತಿಧ್ವನಿಗೆ ಸ್ವಾಗತ. ನಾನು ಭಾಸ್ಕರ್ ತೋಟಗೆರೆ. ನಿನ್ನೆ ಅಮಿತ್ ಶಾ ಅವರು ಬೆಂಗಳೂರಿಗೆ ಬರ್ತಾರೆ. ಬೆಂಗಳೂರಿಗೆ ಬಂದಾಗ ಅವರನ್ನ ಹೆಂಗೆ ಈ ಅತೃಪ್ತರ ಬಣ welcome ಮಾಡ್ಕೊಳ್ತಾರೆ ಅಂದ್ರೆ ನಿಜಕ್ಕೂ ಅಕ್ಷರಶಃ ಅಮಿತ್ ಶಾ ಅವರು ಸಿಟ್ಟನ್ನಗೊಳ್ತಾರೆ. ಯಾಕಂದ್ರೆ ಈ ಅತೃಪ್ತರ ಬಣದ ಮೀಟಿಂಗ್ ನಿನ್ನೆ ಒಂದ್ ಕಡೆ ಅಮಿತ್ ಶಾ ಬೆಂಗಳೂರಿಗೆ ಬಂದ್ರೆ ಇನ್ನೊಂದ್ ಕಡೆ ಸಿದ್ದೇಶ್ವರ ಅವರ ನೇತೃತ್ವದಲ್ಲಿ ಎಲ್ಲಾ ಬಿಜೆಪಿಯ ಅಷ್ಟು ಏನು ರೆಬೆಲ್ ನಾಯಕರಿದಾರಲ್ಲ ಅವರೆಲ್ಲರೂ ಸಹ ಒಂದೆಡೆ ಸೇರಿ ಸಭೆಯನ್ನ ನಡೆಸಿದ್ದಾರೆ. ಈ ಮೂಲಕ ಅಮಿತ್ ಶಾ ಅವರು ಸಿಟ್ಟನ್ನ ಗೊಂಡ್ತಾರೆ. ಅಷ್ಟೇ ಅಲ್ಲದೆ ರಾಜ್ಯ ಬಿಜೆಪಿ ಅಧ್ಯಕ್ಷರಾದಂತ ಏನು ವಿಜಯೇಂದ್ರ ಅವರ ವೈಫಲ್ಯತೆಯನ್ನು ಕಂಡು ಕೂಡ ಅಮಿತ್ ಶಾ ಇಲ್ಲಿ ಅಸಮಾಧಾನಗೊಳ್ತಾರೆ. ಯಾಕಂದ್ರೆ ಕಾಂಗ್ರೆಸ್ ಸರ್ಕಾರದ ಭ್ರಷ್ಟಾಚಾರ ಹಗರಣಗಳನ್ನ ಬಯಲಿಗೆ ಎಳೆಯುವಲ್ಲಿ, ಅವರ ವಿರುದ್ಧ ಹೋರಾಟವನ್ನ ನಡೆಸುವಲ್ಲಿ ಕಂಪ್ಲೀಟ್ ಆಗಿ ಬಿಜೆಪಿ ರಾಜ್ಯ ನಾಯಕರು ನೀವು ವೈಫಲ್ಯತೆಯನ್ನ ಕಂಡಿದ್ದೀರಿ ಅಂತ ಹೇಳಿ ಕೂಡ ಅಮಿತ್ ಶಾ ಇಲ್ಲಿ ತಮ್ಮ ಅಸಮಾಧಾನವನ್ನ ಹೊರಗಡೆ ಹಾಕಿರುವಂತದ್ದು. ಅಲ್ಲದೆ ಜೆಡಿಎಸ್ ನಾಯಕರನ್ನ, ಜೆಡಿಎಸ್ ಪಕ್ಷವನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ನೀವು ಈ ಹೋರಾಟಗಳನ್ನ ಮಾಡುವಲ್ಲಿ, ಅವರನ್ನ ವಿಶ್ವಾಸ ಗಳಿಸುವಲ್ಲೂ ಕೂಡ ವೈಫಲ್ಯತೆ ಕಂಡಿದ್ದೀರಿ ಅಂತೇಳಿ ಅಮಿತ್ ಶಾ ಅವರು ಇಲ್ಲಿ ಅಸಮಾಧಾನವನ್ನ ಬಿಜೆಪಿಯ ರಾಜ್ಯ ನಾಯಕರ ಮೇಲೆ ಅಸಮಾಧಾನ ಹೊರಗಡೆ ಹಾಕಿದ್ದಾರೆ. ಇಷ್ಟೇ ಅಲ್ಲದೆ ಇದರ ಜೊತೆನಲ್ಲಿ ನಿನ್ನೆ ನಡೆದಿರುವಂತಹ ಒಂದು ಬೆಳವಣಿಗೆ ಏನಂದ್ರೆ, ಬಿಜೆಪಿಯಿಂದ ಉಚ್ಚಾಟನೆಗೊಂಡಿರುವಂತಹ ಯತ್ನಾಳ್ ಅವರು ಒಂದು ಡ್ಯಾಮೇಜ್ ಸ್ಟೇಟ್ಮೆಂಟ್ ಅನ್ನ ಮತ್ತೆ ಬಿಜೆಪಿ ವಿರುದ್ಧ ಹರಿಹಾಯ್ತಾನೆ ಇರ್ತಾರೆ. ಆಗಾಗ ಡ್ಯಾಮೇಜ್ ಸ್ಟೇಟ್ಮೆಂಟ್ ಕೊಡ್ತಾರೆ. ಕರ್ನಾಟಕದಲ್ಲಿ ಬಿಜೆಪಿ ICU ನಲ್ಲಿ ಇದೆ ಎನ್ನುವಂತ ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ. ಇದೆಲ್ಲವನ್ನ ಕಂಡಂತ ಅಮಿತ್ ಶಾ ಅವರು ಸಿಡಿಮಿಡಿಗೊಂಡಿದ್ದಾರೆ. 2028ಕ್ಕೆ ಬಹುಸಂಖ್ಯೆಯಲ್ಲಿ ಇಲ್ಲಿ ಬಿಜೆಪಿ ಅಧಿಕಾರಕ್ಕೆ ಬರುವಲ್ಲಿ ಒಂದು ಒಮ್ಮತದಿಂದ, ಎಲ್ಲರೂ ಕೂಡ ಒಮ್ಮತದಿಂದ ಜೆಡಿಎಸ್ ನ ನಾಯಕರನ್ನು ಕೂಡ ವಿಶ್ವಾಸಕ್ಕೆ ತೆಗೆದುಕೊಂಡು ಅತಿ ಹೆಚ್ಚು ಸಂಖ್ಯೆಯಲ್ಲಿ ಅತಿ ಹೆಚ್ಚು ಸೀಟ್ಗಳನ್ನ ಗೆಲ್ಲುವ ಮೂಲಕ ಬಿಜೆಪಿ ಸರ್ಕಾರವನ್ನ ಬಿಜೆಪಿ ಪಕ್ಷವನ್ನ ಅಧಿಕಾರಕ್ಕೆ ತರುವಲ್ಲಿ ನೀವೆಲ್ಲರೂ ಕೂಡ ಶ್ರಮಿಸಬೇಕು ಅಂತೇಳಿ ಕೂಡ ಒಂದು ಖಡಕ್ ಆದಂತ ಸಂದೇಶವನ್ನ ರಾಜ್ಯ ಬಿಜೆಪಿ ನಾಯಕರಿಗೆ ಕೊಟ್ಟಿದ್ದಾರೆ. ಈ ಕುರಿತಾದ ಕಂಪ್ಲೀಟ್ ಮಾಹಿತಿಯನ್ನ ಕೊಡುವಂತ ಒಂದು ಪ್ರಯತ್ನ ಮಾಡ್ತೀವಿ. ವಿಡಿಯೋವನ್ನ ಕೊನೆವರೆಗೂ ನೋಡಿ. ನೋಡಿ, ಇಲ್ಲಿ ನಿನ್ನೆ ಅಮಿತ್ ಶಾ ಅವರು ಬೆಂಗಳೂರಿಗೆ ಬಂದ್ರೆ ಮತ್ತೊಂದ್ ಕಡೆ ಇಲ್ಲಿ ಅತೃಪ್ತ ಶಾಸಕರ ಬಣ ಮೀಟಿಂಗ್ ಮಾಡ್ತಾರೆ. ಯಾರೆಲ್ಲ ಮೀಟಿಂಗ್ ಮಾಡ್ತಾರೆ ಅಂದ್ರೆ, ಸಿದ್ದೇಶ್ವರ್ ಅವರ ನಿವಾಸದಲ್ಲಿ JM Siddeshwar ಅವರು, ಹಿರಿಯ ಬಿಜೆಪಿ ನಾಯಕರಾದಂತ CM Siddeshwar ಅವರ ನಿವಾಸದಲ್ಲಿ ರಮೇಶ್ ಜಾರಕಿಹೊಳಿ ಅವರು, ಕುಮಾರ್ ಬಂಗಾರಪ್ಪ, ಜೊತೆಯಲ್ಲಿ ಏನು ಪ್ರತಾಪ್ ಸಿಂಹ ಅವರು, BP Harish, ಹೀಗೆ ಅನೇಕರು ಅತೃಪ್ತರ ಬಣ ಬಿಜೆಪಿಯ ಅತೃಪ್ತ ನಾಯಕರು ಒಂದ್ ಕಡೆ ಮೀಟಿಂಗ್ ಮಾಡ್ತಾರೆ. ಇಲ್ಲೊಂದು ಎಡವಟ್ಟು ಏನಾಗ್ಬಿಡುತ್ತೆ ಅಂದ್ರೆ, ಇಲ್ಲಿ ವಿ ಸೋಮಣ್ಣವರು ಕೂಡ ಈ ಒಂದು ಅತೃಪ್ತರ ಬಣದ ಅಂದ್ರೆ ಮೀಟಿಂಗ್ ಅಲ್ಲಿ ಈ ಒಂದು ಅತೃಪ್ತರ ಗುಂಪಿನಲ್ಲಿ ಕಾಣಿಸ್ಕೊಳ್ತಾರೆ. ಇದು ಪ್ರಹ್ಲಾದ್ ಜೋಶಿ ಅವರಿಗೆ ಸಹಿಸೋದಕ್ಕಾಗೋದಿಲ್ಲ. ಯಾಕ್ರಿ ಅಲ್ಗೋದ್ರಿ ಅಂತೇಳಿ ಪ್ರಶ್ನೆ ಮಾಡ್ತಾರೆ. ಆಗ ಸೋಮಣ್ಣ ಅವರು ಸಬೂಬ್ ಕೊಡ್ತಾರೆ. ಸಿದ್ದೇಶ್ವರ್ ಅವ್ರದ್ದು ಅವ್ರ ನಿವಾಸ, ಅವ್ರ ಫ್ಯಾಮಿಲಿದು June 5 ಒಂದು ಮದ್ವೆ ಇತ್ತು, ನಾನು ಅಟೆಂಡ್ ಆಗೋದಕ್ಕೆ ಆಗಿರ್ಲಿಲ್ಲ, ನಾನು ಕಾಶ್ಮೀರ್ನಲ್ಲಿದ್ದೆ, ಸೊ ಹಂಗಾಗಿ ನಿನ್ನೆ ನಾನು ಹೋಗಿದ್ದೆ, ಮೀಟಿಂಗ್ ಹೋಗುವ ಉದ್ದೇಶ ಇರ್ಲಿಲ್ಲ, ನನಗೆ ಅಲ್ಲಿ ಸಭೆ ನಡೀತಾ ಇದೆ ಅತೃಪ್ತರು ಅಂತ ಹೇಳಿ ಗೊತ್ತಿಲ್ಲ ಅಂತ ಹೇಳಿ ಸೋಮಣ್ಣ ಅವರು ಅಲ್ಲಿ ಒಂದಷ್ಟು ತಮ್ಮನ್ನ ತಾವು ಸೇಫ್ ಮಾಡ್ಕೊಳ್ಳೋದಕ್ಕೆ ಒಂದ್ ಸ್ವಲ್ಪ ಹರಸಾಹಸ ಪಟ್ಟಿರುವಂತ ಬೆಳವಣಿಗೆ ಕೂಡ ನಡೆದಿರುವಂತದ್ದು. ಇನ್ನು ಅಮಿತ್ ಶಾ ಅವರು ರಾಜ್ಯ ಬಿಜೆಪಿ ನಾಯಕರ ಮೇಲೆ ಯಾಕೆ ಸಿಡಿಮಿಡಿಗೊಂಡ್ರು, ಅದರಲ್ಲೂ ವಿಜಯೇಂದ್ರ ಮೇಲೆ, ಜೊತೆಯಲ್ಲಿ ಆರ್ ಅಶೋಕ್ ಮೇಲೆ ಯಾಕೆ ಸಿಡಿಮಿಡಿಗೊಂಡ್ರು ಅಂದ್ರೆ, ಇಲ್ಲಿ ಸಮರ್ಪಕವಾಗಿ ರಾಜ್ಯ ಕರ್ನಾಟಕ ಸರ್ಕಾರದ ಏನು ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇರುವಂತಹ ಹಗರಣ ಭ್ರಷ್ಟಾಚಾರಗಳನ್ನ ಬಯಲಿಗೆ ಎಳೆಯುವಲ್ಲಿ, ಜೊತೆಯಲ್ಲಿ ಅದರ ವಿರುದ್ಧ ಹೋರಾಟ ಮಾಡುವಲ್ಲಿ ಬಿಜೆಪಿ ಕಂಪ್ಲೀಟ್ ಆಗಿ ಫೇಲ್ಯೂರ್ ಆಗಿರುವಂತದ್ದು. ನೀವು ಸಮರ್ಪಕವಾಗಿ ಹೋರಾಟ ಮಾಡ್ತಾ ಇಲ್ಲ, ಅದರ ವಿರುದ್ಧ ಧ್ವನಿ ಎತ್ತುತ್ತಾ ಇಲ್ಲ, ನೀವಿಲ್ಲಿ ವೈಫಲ್ಯತೆಯನ್ನ ಕಂಡಿದ್ದೀರಿ ಅಂತೇಳಿ ಅಮಿತ್ ಶಾ ನಿನ್ನೆ ತಮ್ಮ ಅಸಮಾಧಾನವನ್ನ ಹೊರಗಡೆ ಹಾಕಿರುವಂತದ್ದು. ಇದಷ್ಟೇ ಅಲ್ಲದೆ ಮೊನ್ನೆ ಎಲ್ಲ ಸ್ಟೇಟ್ಮೆಂಟ್ ಕೊಡ್ತಾರೆ ಯಾರು, ಕುಮಾರಣ್ಣನವರು, ಇದು ಬಿಜೆಪಿ ಮತ್ತು ಜೆಡಿಎಸ್ ನಮ್ಮ ಈ ಒಂದು ಹೊಂದಾಣಿಕೆ ಎಷ್ಟು ದಿನ ಇರುತ್ತೆ ಅಥವಾ ಬೇಡವಾ ಅನ್ನೋದನ್ನ ಬಗ್ಗೆ ನಾನು ಇನ್ನೂ ತೀರ್ಮಾನ ಕೈಗೊಂಡಿಲ್ಲ ಅಂತೇಳಿ. ಅಂದ್ರೆ ಅಲ್ಲಿಗೆ ಅಸಮಾಧಾನ ಇದೆ ಅಂತೇಳಿ ಇಲ್ಲಿ ಸಾಬೀತಾಗುತ್ತೆ. ಸೊ ಈ ನಿಟ್ಟಿನಲ್ಲಿ ಅಮಿತ್ ಶಾ ಅವರು ಒಂದು ಬಿಜೆಪಿಯ ರಾಜ್ಯ ಬಿಜೆಪಿ ನಾಯಕರಿಗೆ ಒಂದು ಇಲ್ಲಿ ಹುಕುಮನ್ನ ಹೊರಡಿಸಿರುವಂತದ್ದು, ಅಂದ್ರೆ ಒಂದು ಆದೇಶವನ್ನ ನೀಡಿರುವಂತದ್ದು, ಜೆಡಿಎಸ್ ನಾಯಕರನ್ನ ನೀವು ವಿಶ್ವಾಸಕ್ಕೆ ತೆಗೆದುಕೊಂಡೇ ನೀವು ಮುಂದುವರಿಬೇಕು, ಯಾವುದೇ ಹೋರಾಟಗಳಿದ್ರೂ ಕೂಡ ಅವರನ್ನ ವಿಶ್ವಾಸ ತೆಗೆದುಕೊಂಡು ಅವರ ಒಟ್ಟಿಗೆ ನೀವು ಹೋರಾಟಗಳನ್ನ ಕಾಂಗ್ರೆಸ್ ವಿರುದ್ಧ ಮಾಡಬೇಕು, ಯಾವುದೇ ಕಾರಣಕ್ಕೂ ಜೆಡಿಎಸ್ ಅನ್ನ ಪಕ್ಕಕ್ಕಿಟ್ಟು ಅಂದ್ರೆ ಅವರನ್ನ ನಿರ್ಲಕ್ಷ್ಯ ಮಾಡಿ ನೀವು ಯಾವುದೇ ಹೋರಾಟಗಳಾಗಿರ್ಬೋದು ಮತ್ತೊಂದು ಮುಗದೊಂದಲ್ಲಿ ನೀವು ಮಾಡುವ ಅವಶ್ಯಕತೆ ಇಲ್ಲ ಅಂತೇಳಿ. ಯಾಕೆ ಇಲ್ಲಿ ಈ ರೀತಿಯ ಅಮಿತ್ ಶಾ ಹೇಳ್ತಾರೆ ಅಂದ್ರೆ, ಬಿಜೆಪಿ ತನ್ನ ಸ್ವಂತ ಬಲದ ಮೇಲೆ ಇಲ್ಲಿ ಮುಂದೆ 2028ರ ಚುನಾವಣೆಯಲ್ಲಿ ಏನ್ ಮಾಡೋದಕ್ಕೂ ಸಾಧ್ಯ ಇಲ್ಲ ಅನ್ನೋದನ್ನ ಲೋಕಸಭಾ ಚುನಾವಣೆ, ಕಳೆದ ಬಾರಿ ನಡೆದಂತ ಲೋಕಸಭೆ ಚುನಾವಣೆಯಲ್ಲಿ ಸಾಬೀತಾಗಿದೆ. ಅದು ಸ್ಪಷ್ಟವಾಗಿ ಅಮಿತ್ ಶಾ ಅವ್ರಿಗೆ ಗೊತ್ತಿದೆ, ಅವ್ರ ಸ್ಟ್ರಾಟಜಿಸ್ ಎಲ್ಲ ಅವ್ರಿಗೆ ಗೊತ್ತಾಗುತ್ತೆ, ಯಾವ್ಯಾವ ರಾಜ್ಯದ ಹಣೆ ಬರಹಗಳು ಏನೇನು ನಮ್ಮ ಬಿಜೆಪಿ ಪಕ್ಷದ್ದು ಅಂತೇಳಿ ಅಮಿತ್ ಶಾ ಅವರಿಗೆ ವರದಿ ಬರುತ್ತೆ. ಹಾಗಾಗಿ ಜೆಡಿಎಸ್ ಅನ್ನ ಬಿಟ್ಟು ನೀವೇನು ಮಾಡಬೇಡಿ, ಅವರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ನೀವು ಮುಂದೆ ನಡೀರಿ ಅಂತೇಳಿ ಒಂದು ಖಡಕ್ ಸೂಚನೆಯೊಂದನ್ನ ಕೂಡ ಕೊಟ್ಟಿದ್ದಾರೆ. ಇನ್ನು ನಿನ್ನೆ ನಡೆದಂತ ಒಂದು ಅಮಿತ್ ಶಾ ಬಂದಂತ ಬೆನ್ನ ಹಿಂದೆ ಅತೃಪ್ತ ಶಾಸಕರ ಬಣ, ನಾನು ಆಗ್ಲೇ ಹೇಳಿದಾಗೆ ಕುಮಾರ್ ಬಂಗಾರಪ್ಪ, BP Harish, Pratap Simha ಸೇರಿದಂತೆ ರಮೇಶ್ ಜಾರಕಿಹೊಳಿ ಇವರೆಲ್ಲರೂ ಸೇರ್ಕೊಂಡು JM Siddeshwar ಅವರ ನಿವಾಸದಲ್ಲಿ ಸಭೆ ನಡೆಸ್ತಾರೆ. ಏನ್ ಇವರ ಅಜೆಂಡಾ ಏನು, ಈ ಅತೃಪ್ತ ಬಣದ ಏನಪ್ಪಾ ಇವ್ರ ಸಮಸ್ಯೆ ಅಂತ ನೋಡೋದಾದ್ರೆ, ಇವ್ರ ದೊಡ್ಡ ಸಮಸ್ಯೆಯೇ ಯಡಿಯೂರಪ್ಪನವರು, ಅವ್ರ ಮಗ ವಿಜೇಂದ್ರ ಅವರು ಅಧ್ಯಕ್ಷ ಸ್ಥಾನದಿಂದ ಕೆಳಗಿಳಿಬೇಕು, ಯಡಿಯೂರಪ್ಪನವರು ಬಿಜೆಪಿ ಬಿಟ್ಟು ದೂರ ಇರಬೇಕು. ಆಗ್ಲೇ ಯತ್ನಾಳ್ ಅದಕ್ಕೆ ಸಿಡಿದು ಹೇಳ್ತಾರೆ, ನಿನ್ನೆ ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ. ಆ ಸ್ಟೇಟ್ಮೆಂಟ್ ಏನ್ ಅನ್ನೋದನ್ನ ತೋರಿಸ್ತೀವಿ, ನೋಡ್ಕೊಂಡ್ ಬನ್ನಿ.
ನೋಡಿ, ಅಸಮಾಧಾನ ತುಂಬಿ ತುಳುಕ್ತಾ ಇದೆ. ಈಗ ಯಾಕೋ ಸ್ವಲ್ಪ ಕಡೆ ತರ್ದಾರೆ. ಈಗ ICU ಒಳಗಿದೆ ಕರ್ನಾಟಕ BJP. ಏನು ಸಂಘಟನೆ ಇಲ್ಲ. ಒಂದು ಹೋರಾಟ ಮಾಡಿದ್ರೆ 10-15 ಜನ ಸೇರೋದಿಲ್ಲ. ಕಾರಣ ಏನಂದ್ರೆ ರಾಜ್ಯದ ನಾಯಕತ್ವ ಸರಿ ಇಲ್ಲ. ಇವತ್ತು ಕುಮಾರಸ್ವಾಮಿ ಅವ್ರ ಜೊತೆಗೂ ಹೊಂದಾಣಿಕೆ ಇಲ್ಲ. ಅವರು ನಮ್ಮ ಮಿತ್ರ ಪಕ್ಷ ಇದ್ರು ಸಹ ಅವ್ರನ್ನ ವಿಶ್ವಾಸ ತಗೊಲಾರ್ದೇ ಇವರೇ ಒಂದೇನೋ ಮಾಡ್ತಾರೆ. ದಿನಾಲು ಕರ್ನಾಟಕದಲ್ಲಿ ಹಿಂದೂ ಕಾರ್ಯಕರ್ತರ ಮೇಲೆ ಗುಂಡಾ ಆ್ಯಕ್ಟ್ ಹಾಕ್ತೀನಿ, ರೌಡಿ ಆ್ಯಕ್ಟ್ ಹಾಕ್ತೀನಿ ಅಂತೇಳಿ ಪೊಲೀಸರು ನೋಟಿಸ್ ಕೊಡ್ಲಾಕತ್ತಾರೆ. ಇವರು DK Shivakumar, Siddaramaiah, Zameer Ahmed Khan ನೋಡ ಸರಸ ಸಲ ಮಾಡ್ತಾರೆ. ಇದು ಏನು ಕಾರ್ಯಕರ್ತರಿಗೆ ಏನು ಸಂದೇಶ ಕೊಡೋರದಾರ? ಇಷ್ಟು ಆತ್ಮೀಯತೆ ಇದ್ರಂದ್ರೆ ನೀವು DK Shivakumar ಪಾರ್ಟಿಗೆ ಸೇರ್ರಿ, BJPದಿಂದ ಹೊರಗೆ ಹೋಗ್ಬಿಡಿ. ಸಂತೋಷ್ ಲಾಡ್ ಬಗ್ಗೆ ಏನು ಹೇಳ್ತಾರೆ ರಾಘವೇಂದ್ರ ಯಡಿಯೂರಪ್ಪ? ಸಂತೋಷ್ ಲಾಡ್ ಮುಖ್ಯಮಂತ್ರಿ ಆಗ್ಲಿ ಅಂತ ಹೇಳ್ತಾರೆ. ಅಂದ್ರೆ BJP ಕರ್ನಾಟಕದಾಗ ಬರೆಯಬಾರ್ದಾ? ಅವ್ರ ತಮ್ಮ ಹೇಳ್ತಾನೆ ಸಂತೋಷ್ ಲಾಡ್ ಒಬ್ಬ ದಾರಿಯಾಗಿ ಅಡ್ಡಾಡುವಂಥ ಬಿಚ್ಚು ರಾಜಕಾರಣಿ ತವ ಹೇಳ್ತಾನ. ಅವ್ರ ಅಣ್ಣ ಹೇಳ್ತಾನ ಸಂತೋಷ್ ಲಾಡ್ ಮುಖ್ಯಮಂತ್ರಿ ಆಗ್ಲಿಕ್ಕೆ ಯೋಗ್ಯದ ಅಂತ. ಅಂದ್ರೆ ಬಿಜೆಪಿ ಸಂತೋಷ್ ಲಾಡ್ ಜೋಡ ಹೋಗ್ಬಿಡ್ರಿ, ರಾಘವೇಂದ್ರ ಯಡಿಯೂರಪ್ಪ, ವಿಜಯೇಂದ್ರ ಎಲ್ಲರೂ ಕೂಡಿ. ನೀವು ಬಿಜೆಪಿ ಕಟ್ತಾ ಇಲ್ಲ, ಹಿಂದೂಗಳ ರಕ್ಷಣೆ ಮಾಡ್ತಾ ಇಲ್ಲ.
ನೋಡಿದ್ರಲ್ಲ ಯತ್ನಾಳ್ ಅವರ ಸ್ಟೇಟ್ಮೆಂಟ್ ಏನು ಅಂತ. ಪದೇ ಪದೇ ಅವರು ಯಡಿಯೂರಪ್ಪ ಮತ್ತೆ ಇವರು ವಿಜೇಂದ್ರ ಇವ್ರದೇ ಜಪ ಇವ್ರಿಗೆ. ಇವರಿಬ್ಬರನ್ನ ಹೊರತುಪಡಿಸಿ ಬಿಜೆಪಿ ಅಧಿಕಾರಕ್ಕೆ ಬರೋದಕ್ಕೆ ಸಾಧ್ಯ ಇಲ್ಲ ಅನ್ನೋದು ಎಲ್ರಿಗೂ ಕೂಡ ಗೊತ್ತು, ಕೇಂದ್ರ ನಾಯಕರಿಗೂ ಗೊತ್ತು. ಏನ್ ಯತ್ನಾಳ್ ಆಗಿರ್ಬೋದು ಅಥವಾ ಅತೃಪ್ತ ಈ ನಾಯಕರ ಬಣ ಇದೆಯಲ್ಲ, ಯಾರು ಏನೇ ಹೇಳಿದ್ರು ಕೂಡ ಯಡಿಯೂರಪ್ಪ ಇಲ್ಲದ ಬಿಜೆಪಿ ಪಕ್ಷ ಇನ್ನೂ ಒಂದಷ್ಟು ವರ್ಷಗಳ ಕಾಲ ಬಹಳ ಕಷ್ಟ ಇದೆ. ಎಸ್ಪೆಷಲಿ 2028ರ ಚುನಾವಣೆ ಅವರನ್ನ ಹೊರತುಪಡಿಸಿ ಮಾಡೋದಕ್ಕೆ ಸಾಧ್ಯ ಇಲ್ಲ. ಆ ನಿಟ್ಟಿನಲ್ಲಿ ಯಡಿಯೂರಪ್ಪನವರು ಕೂಡ ನಿನ್ನೆ ಒಂದಷ್ಟು ಸ್ಟೇಟ್ಮೆಂಟ್ ಕೊಡ್ತಾರೆ, ಇಲ್ಲ ನಾನು ಕೂಡ ಇನ್ನು ಮುಂದೆ ಬಿಜೆಪಿ ಕಚೇರಿಗೆ ಬೆಳಿಗ್ಗೆ ಬಂದು ಮಧ್ಯಾಹ್ನದವರೆಗೂ ಇರೋ ಕೆಲಸ ಮಾಡ್ತೀನಿ, ಅಷ್ಟೇ ಅಲ್ಲದೆ ಜಿಲ್ಲಾ ಪ್ರವಾಸಗಳನ್ನು ಕೂಡ ಕೈಗೊಳ್ತೀನಿ, ಪಕ್ಷ ಸ್ವಲ್ಪ ಬಲವರ್ಧನೆಗೆ ನಾನು ಒಂದ್ ಸ್ವಲ್ಪ ಶ್ರಮಿಸ್ತೀನಿ ಅಂತೇಳಿ. ಎಲ್ಲೋ ಒಂದ್ ಕಡೆ ಈಗ ಸೇಫ್ ಆಗಿದೆ. ಹಂಗ್ ನೋಡೋದಾದ್ರೆ ಕಳೆದ ಇನ್ನು ನೆಕ್ಸ್ಟ್ ವೀಕು ರಾಜ್ಯ ಬಿಜೆಪಿ ಅಧ್ಯಕ್ಷ ಸ್ಥಾನದ ಆಯ್ಕೆ ಕುರಿತು ಒಂದಷ್ಟು ಬೆಳವಣಿಗೆಗಳು ಬಿಜೆಪಿನಲ್ಲಿ ನಡೆಯುವಂತ ಸಿದ್ಧತೆಯಲ್ಲಿದೆ. ಹಾಗಾಗಿ ತನ್ನ ಮಗನನ್ನೇ ಮುಂದುವರಿಸುವ ನಿಟ್ಟಿನಲ್ಲಿ ಯಡಿಯೂರಪ್ಪನವರು ಈ ಒಂದು ಸ್ಟೇಟ್ಮೆಂಟ್ ಕೊಟ್ಟು ಮಗನ ಬೆಳವಣಿಗೆಗೆ ಎಲ್ಲ ಒಂದ್ ಕಡೆ ಸಪೋರ್ಟಿವ್ ಆಗಿ ನಿಲ್ಲೋದಕ್ಕೆ ಈ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಅವರು ಕೂಡ ಇನ್ನು ಆಕ್ಟಿವ್ ಆಗ್ತೀನಿ, ನಾನು ಕೂಡ ಇನ್ನು ಮುಂದೆ ಬಿಜೆಪಿನಲ್ಲಿ ಸುಮ್ಮನೆ ಕೂರೋದಿಲ್ಲ, ಜಿಲ್ಲಾ ಪ್ರವಾಸ ಕೂಡ ಮಾಡ್ತೀನಿ, ಪಕ್ಷ ಕಚೇರಿನಲ್ಲಿ ಮಧ್ಯಾಹ್ನದವರೆಗೂ ಬಂದು ಕೂತ್ಕೊಂತೀನಿ, ಇಲ್ಲಿನ ಬೆಳವಣಿಗೆ ಎಲ್ಲ ಗಮನಿಸ್ತೀನಿ ಅಂತೇಳಿ ಹೇಳ್ತಾ ಇದ್ದಾರೆ. ಅದು ಒಟ್ಟಾರೆ ಇಲ್ಲಿ 2028ರ ಚುನಾವಣೆ ಮೇಲೆ ಎಲ್ಲರ ಕಣ್ಣು. ಈಗಾಗಲೇ JDS ನ ನಿಖಿಲ್ ಕುಮಾರಸ್ವಾಮಿ ಅವರು ಹೇಳ್ಬಿಟ್ಟಿದ್ದಾರೆ 2028ಕ್ಕೆ ನಮ್ಮ ಅಪ್ಪನೇ CM ಅಂತ ಹೇಳಿ. ಇನ್ನೊಂದ್ ಕಡೆ ವಿಧಾನಸೌಧ ನೋಡ್ಕೊಂಡು ಮಾಧ್ಯಮದವ್ರ ಮುಂದೆ ಮೊನ್ನೆ DK Shivakumar ಅವರು ಫೋರ್ಸ್ ಕೊಟ್ಟಿದ್ದು ಆಯ್ತು. 2028ಕ್ಕೆ ನೋಡ್ತಾರೆ, ಇದೇ ವಿಧಾನಸೌಧದಲ್ಲಿ ನಾವೇ ಪ್ರಮಾಣ ವಚನ ಸ್ವೀಕಾರ ಮಾಡ್ತೇವೆ ಅಂತೇಳಿ ಒಂದು ಸ್ಟೇಟ್ಮೆಂಟ್ ಅನ್ನು ಕೊಡ್ತಾರೆ. ಇನ್ನು ಅಮಿತ್ ಶಾ ಅವರು ಕೂಡ ನಿನ್ನೆ 2028ರ ವಿಧಾನಸಭಾ ಚುನಾವಣೆಯಲ್ಲಿ ಹೆಚ್ಚಿನ ಸೀಟ್ ಗೆಲ್ಲುವ ಒಂದು ಟಫ್ ಟಾಸ್ಕ್ ಒಂದನ್ನ ನೀಡಿ ಹೋಗಿದ್ದಾರೆ. ಒಟ್ಟಾರೆ ಇಲ್ಲಿ ಅತೃಪ್ತರ ಬಿಜೆಪಿನಲ್ಲಿ ಅತೃಪ್ತರ ಬಣದ ಆ ಒಂದು ಹೊಗೆ, ಆ ಒಂದು ಬಿಸಿ ಇದೆಯಲ್ಲ, ಇನ್ನೂ ಕೂಡ ತಣ್ಣಗಾಗುವಂತೆ ಕಾಣ್ತಾ ಇಲ್ಲ. ಜೊತೆಯಲ್ಲಿ ಅವರ ಬೇಡಿಕೆ ಕೂಡ ಈಡೇರುವಂತೆ ಕಾಣ್ತಾ ಇಲ್ಲ. ಸ್ನೇಹಿತರೆ, ಈ 2028ರ ಚುನಾವಣೆ ಕುರಿತು ಕೂಸು ಹುಟ್ಟೋದಕ್ಕೂ ಮುಂಚೆನೆ ಎಲ್ಲಾ ಪಕ್ಷಗಳು ಕುಲಾವಿಗೋಸ್ಕರ ಬಡ್ದಾಡ್ತಾ ಇರುವಂತದ್ದು ಎಷ್ಟರ ಮಟ್ಟಿಗೆ ಸರಿ? ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ. ನೋಡ್ತಾ ಇರಿ Pratidhvani.
ಹೆಚ್ಚಿನ ವಿಡಿಯೋಗಳಿಗೆ Pratidhvani ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.